ದನವನ್ನು ಬಿಟ್ಟು ಬೇರೆ ಯಾವ ಪ್ರಾಣಿ, ಪಕ್ಷಿ ಇತ್ಯಾದಿ ಕಟ್ಟಿ ಅಥವಾ ಗೂಡಿನಲ್ಲಿ ಇಡಬಾರದು. ಧರ್ಮಶಾಸ್ತ್ರದ ತಾತ್ವಿಕ ಅರ್ಥ. ಅಹಿಂಸೆ ಪರಮೋ ಧರ್ಮ, ಇದು ಸನಾತನ ಧರ್ಮದ ಮೂಲಮಂತ್ರ. ಪ್ರಾಣಿಯನ್ನು ತನ್ನ ಸ್ವಾತಂತ್ರ್ಯದಿಂದ ವಂಚಿಸುತ್ತೇವೆ ಎಂದರೆ ಅದು ಹಿಂಸೆಯೇ. ಸಾಕುವುದು ಪಾಪವಲ್ಲ. ಆದರೆ ಕಟ್ಟಿ ಹಾಕುವುದು, ಪಂಜರದಲ್ಲಿ ಇಡುವುದು, ಬಂದಿಗೆಂಥ ರೀತಿಯಲ್ಲಿ ಇರಿಸುವುದು, ಇದು ಅಧರ್ಮ. ದನ ಮಾತ್ರ ಕಟ್ಟಿ ಹಾಕಬಹುದು ಯಾಕೆ? ದನ ಗೋಮಾತೆ, ಇದು ಪವಿತ್ರ ಎಂದು ಶ್ರದ್ಧೆ. ಅದು ಮಾನವ ಸಮಾಜಕ್ಕೆ ಉಪಕಾರ ಮಾಡುತ್ತದೆ, ಹಾಲು, ಗೋಮಯ, ಗೋಮೂತ್ರ ಇತ್ಯಾದಿಯಿಂದ. ದನವನ್ನು ಸಹ ದಿನದ ಕೆಲ ಗಂಟೆಗಳ ಕಾಲ ಮಾತ್ರ ಕಟ್ಟಿ, ಉಳಿದ ಸಮಯದಲ್ಲಿ ಬಿಡಿ. ಮುಕ್ತವಾಗಿ ಮೇಯಲು ಬಿಡುವುದು ಶ್ರೇಷ್ಠ. ಏಕೆ ಬೇರೆ ಪ್ರಾಣಿ ಪಕ್ಷಿಗಳನ್ನು ಕಟ್ಟಬಾರದು? ಗಿಳಿ, ನಾಯಿ, ಬೆಕ್ಕು, ಕಾಗೆ, ಮೇಕೆ ಇವುಗಳ ಪ್ರಕೃತಿಯು ಮುಕ್ತವಾಗಿ ಇರುವುದು. ಅವುಗಳನ್ನು ಮನೆಯಲ್ಲಿ ಕಟ್ಟಿಹಾಕಿದರೆ ಅವರ ಜೀವನಚಕ್ರಕ್ಕೆ ಅಡ್ಡಿ, ಅವರ ಸ್ವಾಭಾವಿಕ ಧರ್ಮದಿಂದ ದೂರ, ಕಾರ್ಮಿಕ ಪ್ರಾಣಿಯಾಗಿ ಬದಲಾವಣೆ. ಇದರ ಅರ್ಥ, ಪ್ರೀತಿಯಿಂದ ಸಾಕು, ಆದರೆ ಬಂಧಿಸಿ ಸಾಕಬೇಡ. ಆಧ್ಯಾತ್ಮಿಕ ತತ್ವ: ಪ್ರಾಣಿಯನ್ನು ಇಳಿಸು ಎಂದರೆ ಅವರ ಚೇತನಶಕ್ತಿಗೆ ಬಂಧನ ಕೊಡುವುದು. ಯಾವ ವ್ಯಕ್ತಿಯು ಪ್ರಾಣಿಗಳಿಗೆ ಹಕ್ಕು ಕೊಡುತ್ತಾನೋ ಆತನ ಮನಸ್ಸು ಶುದ್ಧವಾಗಿರುತ್ತದೆ.